ದೇವಸ್ಥಾನಕ್ಕೆ ದೇವರ ಹತ್ರ ಏನಕ್ಕೆ ಹೋಗ್ತೇವೆ ನಾವು?
ಕಷ್ಟ ಹೇಳ್ಕೊಳಕ್ ಹೋಗ್ತೀವಿ,
ಕಷ್ಟ ಹೇಳ್ಕೊಂಡು ಹೋಗ್ತೀವಿ, ದೇವ್ರ ನೋಡ್ಬೇಕಂತ ಹೋಗ್ತೀವಿ. ಇಲ್ಲ ನಮ್ಗೆ ಖುಷಿ ಆದವಾಗ ದೇವ್ರ ಹತ್ರ ಹೋದ್ರೆ ಒಳ್ಳೇದಾಗುತ್ತೆ. ಕೆಲವು ನೀತಿ ನಿಯಮಗಳು ಇರ್ತವೆ ದೇವ್ರಿಗೆ. ದೇವ್ರ ಕಟ್ಟೆಗೆ ಆಗ್ತಿರಲ್ಲ ಕಾಸು, ಅದಕ್ಕೆ ನೀತಿ ನಿಯಮ ಇದೆಯಾ ಇಲ್ಲ?
ಅದಕ್ಕೂ ಇರ್ಬೇಕು.
ಇದೆಯಾ?
ಇಲ್ಲ.
ಸಾಬ್ರು ಒಂದು ಕುರಿ ಕಟ್ ಮಾಡಿ ರಕ್ತದ ಕೈಯಲ್ಲಿ ನೋಡ್ತಾ ಬಂತು, ಆ ನೋಟು ಬರುತ್ತೆ ಇಲ್ಲಿ.
ಹ್ಮ್
ಜನಕ್ಕೆ ಗೊತ್ತಾಗಲ್ಲ ತಾನೆ.
ಹೌದು.
ಒಂದು ವ್ಯಭಿಚಾರಿ ಒಬ್ಬನ ಹತ್ರ ಹೋಗಿ ದುಡ್ಡು ಸಂಪಾದನೆ ಮಾಡಿ ಎತ್ಕೊಂಡ್ ಅದು ದೇವ್ರ ಭಗವಂತ ನಮ್ಗೆ. ಇನ್ನ ಬೇರೆ ಬೇರೆ ರೀತಿನಲ್ಲೆಲ್ಲ ಬಂದಿರ್ತದೆ. ಅವ್ರ ದುಡ್ಡಿಲ್ಲ, ಇರ್ಬೇಕಲ್ಲ, ಯಾರಿಗೂ ಇರ್ಬಾರ್ದು. ಭಗವಂತನಿಗೆ ನೋಡಿ ಹೇಳ್ತೀನಿ, ಸಾವಿರ ರೂಪಾಯಿ ಕೊಟ್ಟು ಮುಂದೆ ಬಾ ಭಗವಂತನಿಗೆ ಇಲ್ಲ, ಹತ್ತು ಸಾವಿರ ಕೊಟ್ಟು ಪ್ರೀ ಬುಕಿಂಗ್ ಮಾಡ್ಕೊಂಡು ಬಾ ದೇವರೇ ಇಲ್ಲ. ಎಲ್ಲ ನಾವು ಮಾಡಿರೋದು. ಆಮೇಲೆ ದೇವ್ರನ್ನ ದಯವಿಟ್ಟು ನಾನು ಎಲ್ಲರನ್ನೂ ಕೇಳ್ಕೊಂಡ್ ಕೇಳ್ಕೊಳೋದನ್ನ ನನಗಿದು ನಾನು ಆಗದಿರೋ ಇರೋ ಮೇಲೆ ಆಗದಿರೋ ಅಂದ್ರೆ ಇವತ್ತು ನನಗೆ ಅವ್ರಿಗೆ ಆಗೋದೇ ಇಲ್ಲ ನನಗೆ. ಅವ್ನು ಮುಂದೆ ಬಂದ್ರೆ ನನ್ನ ಪೇಟೆನ್ಸ್ ಕೂಡ ಬಟ್ ನಾವು ಹೇಳಿರೋ ಮಾತು ನಾನು ಹೇಳ್ಬೇಕು, ಅದು ಒಳ್ಳೇದು. ಏನಂತಂದ್ರೆ ಭಗವಂತ ಒಂದ್ ಸೆಕೆಂಡ್ ನೋಡ್ಬೇಕಂತ ಅಷ್ಟೇ, ಸ್ಪಾರ್ಕ್ ಅದು. ಯಾಕಂತಂದ್ರೆ ದೇವಸ್ಥಾನ ಮೆಟ್ಲೆಕ್ಕದಾಗ ಕೂಡ ನಾವು ಅನ್ಕೊಂಡಿರ್ತೇವೆ, ಸ್ವಾಮಿ ನಾನು ಇದೇ ಮಾಡು, ನಾನು ಇದೇ ಮಾಡು, ಭಗವಂತ ನಾನು ನೋಡ್ತಾ ಇರ್ತಾನೆ. ಕರೆಕ್ಟಾ? ಆ ಸ್ಥಾನಕ್ಕೆ ಹೋದ ತಕ್ಷಣ ಭಗವಂತ ನಾವು ಶರಣ. ಕೆಲವ್ರು ಏನ್ ಮಾಡ್ತಾರೆ, ಭಗವಂತ ಸ್ವಾಮಿ ಇದಪ್ಪ ಅದಪ್ಪ ಅಂತ ಹೇಳ್ತಾರೆ. ಆ ಸೆಕೆಂಡ್ ಅಲ್ಲಿ ಒಂದು ಒಳ್ಳೆ ಹುಡುಗಿನೋ ಒಂದ್ ಒಳ್ಳೆ ಹುಡುಗನ ಹೋದ್ರೆ ಅಲ್ಲಿ ಹೋಗ್ತಾನೆ. ನೀನ್ ಇಷ್ಟೊತ್ತು ಮಾಡಿದೀವಿ ಅಂತ ನಿಜನ? ಒಂದೇ ಸೆಕೆಂಡ್ ಭಗವಂತ ನೋಡಿದ ತಕ್ಷಣ ಸ್ವಾಮಿ ಬಂದಿದ್ದೀನಿ, ನಿನ್ಗೆಲ್ಲ ಗೊತ್ತು, ಮುಗೀತು ಅಂತ. ಭಗವಂತನಿಗೆ ಗೊತ್ತಿಲ್ದಿರ ಇರೋದು ಏನೂ ಇಲ್ಲ, ನಿಜನ?
ಹೌದು,
ಇಷ್ಟೇ. ಅದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವೊಬ್ರು ನಿಜನ ಸುಳ್ಳ ಇಲ್ಲ, ಭಗವಂತನ ನಾವು ಹೋದಾಗ ಒಂದು ಅಷ್ಟು ಜನ ಇರ್ತಾರೆ, ನಮ್ ಕಣ್ಣು ಅಲ್ಲಿ ಹೋದಾಗ ನಿನ್ ಭಕ್ತಿ ಎಲ್ಲೋಯ್ತು
ಇದು ಕರೆಕ್ಟ್. ಇನ್ನೊಂದು ಕ್ವಶನ್, ದೇವಸ್ಥಾನ ಅದಕ್ಕೆ ಕೇಳ್ತೀನಿ. ನಮ್ಮ ಹಿಂದೂಗಳಲ್ಲಿ ಹೇಗಾಗಿದೆ ಅಂದ್ರೆ, ಆ ದೇವ್ರು ಅಂದ್ರೆ ಈಗ ಮುಸ್ಲಿಮ್ಸ್ ಏನ್ ಮಾಡ್ತಾರೆ, ಶುಕ್ರವಾರ ಎವ್ರಿ ಫ್ರೈಡೆ ಅವರು ಮುಸ್ಲಿಮ್ಸ್ ಅಂದ್ರೆ ಅವ್ರು ಎವ್ರಿ ಏನೇ ಕೆಲಸ ಇದ್ರು ಫ್ರೈಡೆ ದೇವಸ್ಥಾನಕ್ಕೆ ಮಸೀದಿಗೆ ಹೋಗ್ಬಿಡ್ತಾರೆ. ಕ್ರಿಶ್ಚಿಯನ್ನರು ಬಂದ್ಬಿಟ್ಟು ಭಾನುವಾರ ಏನೇ ಕೆಲಸ ಇದ್ರು ಬಿಟ್ಟು ಹೋಗ್ತಾರೆ. ನಮ್ಮ ಹಿಂದೂಗಳು ಯಾಕೆ ಯಾವತ್ತೂ ದೇವಸ್ಥಾನ ಅಂದ್ರೆ ಒಂದು ತಾಸ್ತಾರ ಮಾಡ್ತಾರೆ. ನಮ್ಮಲ್ಲಿ ಒಂದು
ಅಂದ್ರೆ ನಮ್ಗೆ ಒಂದ್ ದೇವ್ರು ಇಲ್ಲ ಅಣ್ಣ, ನನ್ಗೊಂದ್ ದೇವ್ರು ಇಲ್ಲ, ನನ್ಗೊಂದ್ ದೇವ್ರು ಇಷ್ಟ, ನಿನ್ಗೊಂದ್ ದೇವ್ರು ಇಷ್ಟ, ಎಲ್ಲಿ ನಾವೆಲ್ಲ ಸೇರೋದು ಒಂದ್ ಹತ್ರ.
ಅಲ್ಲ, ಎಷ್ಟೇ ದೇವ್ರಿದ್ರು ಒಂದು ವಾರ ಅಂತ ಒಂದು ನಮ್ಮಲ್ಲಿ ಯಾವ ಅಲ್ಲಲ್ಲ ಅಲ್ಲಲ್ಲ ಈಗ ಅಲ್ಲಲ್ಲ ಒಂದ್ ನಿಮಿಷ ಅಲ್ಲಲ್ಲ ನಾವು ಅಲ್ಲ ಒಂದು ಒಂದೇ ಒಂದ್ ಸೆಕೆಂಡ್.
ಅಣ್ಣ, ಮುಸ್ಲಿಂ ಒಂದೇ ದೇವ್ರು, ಕ್ರಿಶ್ಚಿಯನ್ಸ್ಗೆ ಒಂದೇ ದೇವ್ರು. ಹಾ,
ಅವ್ರಿಗೆ ಒಂದೇ ದಿವಸ ಆದ್ರೂ ಅಟ್ಲೀಸ್ಟ್ ಒಂದ್ ದಿವಸ ಆದ್ರೂ ಅವ್ರು ಫ್ರೈಡೆ ಮಾಡ್ತಾರೆ.
ಒಂದ್ ನಾವು ಸೈಕಲ್ ಗ್ಯಾಪ್ ಅಲ್ಲಿ ಆಟೋ ಓಡಿಸ್ಕೊಂಡ್ ಬಂದ್ಬಿಟ್ಟಿರ್ತೀವಿ, ನಿಮ್ಗೆ ಅದೇ ಗೊತ್ತಿಲ್ಲ.
ನಮ್ಮವ್ರು ಮಾಡಲ್ವಲ್ಲ, ನಮ್ಮಲ್ಲಿ ಹೋಗಲ್ಲ ಯಾರುವೆ. ನಮ್ಮಲ್ಲಿ
ಇವಾಗ ನೋಡ್ರಿ, ನಮ್ಮಲ್ಲಿ ಕೆಲವ್ರು ಅವ್ರೆ ಎಲ್ಲಿದ್ಯಾ ಅಂತಂದ್ರೆ ಇಲ್ಲೇ ಮನೆ ಹತ್ರ ಇದ್ದೀನಿ ಅಂತಾನೆ. ಇನ್ನೊಂದ್ ಅವರ್ ಬಿಟ್ಟು ಫೋನ್ ಮಾಡಿ ಧರ್ಮಸ್ಥಳದಲ್ಲಿ ಇದ್ದೀನಿ ಅಂತ. ಏನ್ ಮಾಡ್ತಾರೆ?
ಅಲ್ಲ
ನಮ್ಮನ್ನೆಲ್ಲ ಕರ್ಕೊಂಡು ಹೋಗಕ್ಕಾಗಲ್ಲ ಧರ್ಮಸ್ಥಳ.
ಅಲ್ಲ, ನಮ್ಮಲ್ಲಿ ಕಮ್ಯುನಿಟಿ ಒಗ್ಗಟ್ಟು ತುಂಬಾ ಕಮ್ಮಿ ಇದೆ ಸರ್.
ಸ್ವಲ್ಪ ಫೋನ್ ಹಾಕ್ತೆ, ಇರ್ತೀನಿ ಅಲ್ಲಿ ಇದೀನಿ ಅಂತಾನೆ. ಅಲ್ಲ, ನಾನು ದೇವ್ರ ಜಾಸ್ತಿ.
ಅಲ್ಲಲ್ಲ, ನಮ್ಮಲ್ಲಿ ಹಿಂದೂಗಳಲ್ಲಿ ತುಂಬಾ ಕಮ್ಮಿ, ಹಿಂದೂಗಳಲ್ಲಿ ಒಗ್ಗಟ್ಟು ತುಂಬಾ ಕಮ್ಮಿ ಇದೆ.
ಇಲ್ಲ ಇಲ್ಲ ಇಲ್ಲ,
ನಮ್ ದೇವರಲ್ಲಿ ಡೆಡಿಕೇಟ್ ತುಂಬಾ ಕಮ್ಮಿ. ಯಾಕಂದ್ರೆ ನೋಡಿ, ಅವ್ರದ್ದು ಏನೇ ಒಂದು ದೇವರ ತುಂಬಾ ಇದೆ.
ತಪ್ಪು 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 ತಪ್ಪು, ಇದು ನಾನು ಒಪ್ಪಲ್ಲ. ಬೇಕಾಗಿದ್ರೆ ನೀವ್ ಹೇಳಿದ ಮಾತಲ್ಲಿ ಒಪ್ಕೊಂತೀನಿ. ಏನಂತ ಎಲ್ಲರೂ ಒಂದೇ ಸಲ ಹೋಗಲ್ಲ ಅನ್ನೋದು ಒಪ್ಕೊಂತಿದ್ರೆ, ದೇವ್ರನ್ನ ಹಿಂದೂಗಳು ನಂಬುದಷ್ಟು ದೇವ್ರಗಳನ್ನ ಹಿಂದೂಗಳು ಪೂಜೆ ಮಾಡೋದು ಯಾರು ಮಾಡಲ್ಲ. ವರ್ಷಕ್ಕೆ ಎಷ್ಟು ಪೂಜೆ ಮಾಡ್ತೀನಿ ನಾನು? ಎಷ್ಟು ಹಬ್ಬ ಮಾಡ್ತೀಯ?
ಹಾ, ಹೌದು.
ಸಿಂಪಲ್, ಬೇಡ ಬೇಡಣ.
ಅಲ್ಲಲ್ಲ, ಓಕೆ.
ಅಲ್ಲ, ಮಸೀದಿನಲ್ಲಿ ಇರೋದು ನಿಮ್ಗೊಂದು ಕೇಳಿದ್ದೆ.
ನಾನು ಹಿಂದೂನೇ. ಒಂದ್ ಸೆಕೆಂಡ್, ನಾನು ಹೇಳ್ತಾ ಇರೋದು ಏನಕ್ಕಂದ್ರೆ, ನಮ್ಮಲ್ಲಿ ಯಾವ್ದಾದ್ರು ಒಂದು ಹಿಂದೂ ಧರ್ಮದ ಬಗ್ಗೆ ಯಾರು ಬಗ್ಗೆ, ಅಲ್ಲ, ಒಂದ್ ನಿಮಿಷ, ಒಂದ್ ಒಂದು ಒಂದು ಕ್ವಶನ್ ಕೇಳ್ಬಿಡ್ತೀನಿ.
ನೀವು ಒಂದ್ ನಿಮಿಷ, ಒಂದೇ
ಯಾವ್ದಾದ್ರು ಹಿಂದೂ ಧರ್ಮದ ಮೇಲೆ, ಸನಾತನ ಧರ್ಮದ ಮೇಲೆ ಯಾವ್ದಾದ್ರು ಒಬ್ಬ ಕೆಟ್ಟದಾಗ ಮಾತಾಡಿದಾಗ ನಮ್ಮವ್ರು ಯಾರು ಮುಂದೆ ಬರಲ್ಲ. ಅದೇ ಮುಸ್ಲಿಮ್ಸ್ ಅಲ್ಲಿ ಯಾವ್ದಾದ್ರು ಒಂದು ಕ್ವಶನ್ ಮಾಡ್ಬಿಟ್ರೆ ಅವ್ರ ಗಲ್ಲಿ ಗಲ್ಲಿ, ಈ ಮನೆ ನೋಡಿ, ಇಸ್ಕಾನ್ದು ಬಾಂಗ್ಲಾ ಬಾಂಗ್ಲಾದಲ್ಲಿ ಇಸ್ಕಾನ್ಗೆ ಅನ್ನ ಹಾಕ್ದವ್ರು ಅವತ್ತಿನ ಕಾಲದಿಂದ ನಾಲ್ಕು ಬಂದಿದ್ದಾರೆ. ಇವತ್ತು ಅದ್ರ ಮೇಲೆ ಸ್ಟ್ರೈಕ್ ನಡೀತಾ ಇದೆ.
ಒದ್ದಿದ್ರು ಅವ್ರ ಕಾಲಿ ಎದೆ.
ಇಲ್ಲ, ಇವತ್ತು ಅವರು ಇದನ್ನೇ ಅದು ನಾಶ ಮಾಡ್ತಾ ಬರ್ತಾ ಇದ್ದಾರೆ. ಬಟ್ ಇನ್ನು ವರ್ಲ್ಡ್ ಅಲ್ಲಿ ಯಾವ ಮೂಲೆಯಲ್ಲೂ ಜ- ಜಗಳ ಆಗಲ್ಲ. ಅದೇ ಮುಸ್ಲಿಮ್ಸ್ ಕಂಟ್ರಿ ಅವ್ರಿಗೆ ಯಾವ್ದಾದ್ರು ಒಬ್ಬನಿಗೆ ಏನೋ ಕಲ್ಲು ಹೊಡೆದ್ರೆ ಇಂಡಿಯಾದಲ್ಲಿ ಬೆಂಕಿ ಹೇಳುತ್ತೆ. ಈ ನಮ್ಮಲ್ಲಿ ಯಾಕೆ ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ? ಇದು ನನ್ನ ಓನ್ ಕ್ವಶನ್, ಬೇಜಾರ್ ಮಾಡ್ಕೋಬೇಡಿ. ಅದ
ಕೇಳಿ, ತುಂಬಾ ಉತ್ತಮವಾಗೈತೆ, ತಪ್ಪೇನಿಲ್ಲ. ನಾನೇನ್ ಹೇಳ್ತೀನಿ ಅಂದ್ರೆ, ಅದೇ ಅಣ್ಣ ಮೇನ್ ರೀಸನ್.
ಯಾಕೆ ಒಗ್ಗಟ್ಕೊಳಕ್ ಆಗಲ್ಲ ಅನ್ನೋದು ಒಂದು ಕ್ವಶನ್.
ಒಂದು ದೇವರು ಅಂತಂದಾಗ ನಾವು ಫಾಲೋ ಮಾಡೋದೆಲ್ಲ ಒಂದೇ ಇರುತ್ತೆ. ಇಲ್ಲಿ ಏನಾಯ್ತು ಅಂದ್ರೆ, ನಾನ್ ಮಾರಮ್ಮ ಇಷ್ಟ, ನಿಮ್ಗೆ ಕಾಟೇರಮ್ಮ ಇಷ್ಟ, ಇನ್ನೊಬ್ರಿಗೆ ಅಣ್ಣಮ್ಮ ಇಷ್ಟ, ಇನ್ನೊಬ್ರಿಗೆ ಗಣೇಶ ಇಷ್ಟ. ಅರ್ಥ ಮಾಡಿ, ದೇವರಲ್ಲೇ ನೂರ ಒಂದ್ ಆದವಾಗ ನಮ್ಮ ಭಕ್ತಿ ಪರವಶ ಅನ್ನೋದು ಅರ್ಥ ಮಾಡಿ. ನೀವು ಬೇಜಾರ್ ಮಾಡ್ಕೊಂಡ್ಬಿಟ್ರಿ, ಶಕ್ತಿ ಇರೋದು ಒಂದೇ. ಬಟ್ ವರ್ಷದಲ್ಲಿ ಹಿಂದೂಗಳು ಎಷ್ಟು ಪೂಜೆ ಮಾಡ್ಬೇಕಂದ್ರೆ ಎಷ್ಟು ಹಬ್ಬ ಮಾಡ್ಬೇಕು ಅರ್ಥ ಮಾಡಿ. ಇವಾಗ ಮುಸ್ಲಿಮ್ಸ್ ಮಾಡಿದ್ರೆ ಓ ಅಂತ ಫುಲ್ಲು ಹೈ ಪೀಕ್ ಅಲ್ಲಿ ಮಾಡ್ತಾರೆ. ಯಾವ್ದನ್ನ? ಬಕ್ರೀದ್ನ. ಏನ್ ಬೇಕು ಎಲ್ಲಾರು ಸೇರ್ ಮಾಡ್ತಾರೆ. ಯಾಕಂತಂದ್ರೆ ಅವ್ರಿಗಿರೋದು ದೊಡ್ಡ ಹಬ್ಬ ಅಂತಂದ್ರೆ ಬಕ್ರೀದ್. ನೆಕ್ಸ್ಟ್ ಬಂದ್ಬಿಟ್ಟು ರಂಜಾನ್ಗೆ ಒಂದಷ್ಟು ಫಾಸ್ಟ್ ಇರ್ತಾರೆ, ಮತ್ತೆ ಪೂಜೆ ಮಾಡ್ತಾರೆ. ಓಕೆ, ಕ್ರಿಶ್ಚಿಯನ್ಸ್ ಏನ್ ಮಾಡ್ತಾರೆ? ಇವಾಗ ನೋಡಿ, ಡಿಸೆಂಬರ್ ಬಂತು, ಕ್ರಿಶ್ಚಿಯನ್ಸ್ ದೊಡ್ಡ ಹಬ್ಬ ಯಾವುದು? ಆ ಕ್ರಿಸ್ಮಸ್.
ಕ್ರಿಸ್ಮಸ್.
ಅವಾಗ ಏನ್ ಮಾಡ್ತಾರೆ? ಅವರು ಕೇಕ್ ತಿಂತಾರೆ, ಸ್ನೇಹಿತರಿಗೂ ಕೇಕ್ ಕೊಡ್ತಾರೆ, ಚಿಕನ್ ಮಟನ್ ಮಾಡ್ತಾರೆ. ನಮ್ದು ಹಂಗಲ್ಲ, ಹದಿನೈದು ದಿನಕ್ಕೆ ಒಂದ್ ಹಬ್ಬ, ತಿಂಗಳಿಗೆ ಒಂದ್ ಹಬ್ಬ.
ಅಲ್ಲ, ಹಬ್ಬದ ಬಗ್ಗೆ ಹೇಳ್ತಲ್ಲ, ಯಾಕಂದ್ರೆ ಏನೋ ಗಲಾಟೆ ಆದ್ರೂ ಬರಲ್ಲ ಅಂತ ಹೇಳ್ತಿರೋದು.
ಅಲ್ಲ, ಸ್ಪ್ಲಿಟ್ ಆಗ್ತಾ ಇರೋದು ಇಲ್ಲಿ ಅನ್ನೋದು ಅರ್ಥ ಮಾಡ್ಕೊಡ್ರಿ.
ಹ್ಮ್ ಹ್ಮ್
ಇವಾಗ ನಮ್ಗೆ ವರ್ಷಕ್ಕೆ ಒಂದೇ ಹಬ್ಬ, ಒಂದೇ ದೇವ್ರು ಅಂದಾಗ ಏನ್ ಮಾಡ್ತೀವಿ ನಾವು? ವರ್ಷ ಎಲ್ಲ ಕಾಯ್ತೀವಿ, ಅವತ್ ಮಾತ್ರ ಒಂದ್ ಸೇರ್ತೀವಿ. ನಿಜನಾ? ನಿಮ್ ನೀವೇ ಕ್ವಶನ್ ಹಾಕೊಳ್ರಿ, ಇದು ನಿಜನಾ ಸುಳ್ಳ ಇದು?
ಅಲ್ಲ, ಅದು ಓಕೆ, ಒಪ್ಕೊಳ್ತೀನಿ ನಾನು.
ಹಾ, ಬಟ್ ಇವಾಗ ನೀವ್ ಹೇಳ್ದಂಗೆ ಯಾಕೆ ಸ್ಪ್ಲಿಟ್ ಆಗುತ್ತೆ ಅಂತಂದ್ರೆ, ಹಿಂದೂಗಳಲ್ಲಿ ನೂರ ಒಂದು ಜಾತಿ, ನೂರ ಒಂದು. ಅದರಲ್ಲಿ ಯಾರೋ ಒಬ್ಬನಿಗೆ ಜಗಳ ಆಗ್ತೈತೆ ಅಂದ್ರೆ, ಅವ್ನು ನಮ್ಮವನಲ್ಲ ಬಿಡು. ಹಿಂದೂ ಅಂತ ಹೋಗಲ್ಲ, ಏ ಅವ್ನು ನಮ್ಮವನಲ್ಲ.
ಹ್ಮ್
ಇದು ನಾನು ಏನ್ ಹೇಳಿದೆ, ಅದೇ ನಾನು ಹೇಳಿದ್ ನಿಮ್ಗೆ, ರಾಜಕೀಯ ಜಾತಿ ಯಾವತ್ತು ಹಿಡಿದಿರೋ ಅವತ್ತು ಅಂತ.
ಯಾಕಂದ್ರೆ ನಮ್ಮ ಇಂಡಿಯಾದಲ್ಲಿ ಎಕ್ಸಾಂಪಲ್ ಹಿಂದೂಗಳಿಗೆ ಇರೋದು ಇಂಡಿಯಾ ಒಂದೇನೆ. ಆ ಅದ್ರಲ್ಲಿ ನೂರು ಕೋಟಿ ಹಿಂದೂಗಳಿದ್ದಾರೆ. ಇನ್ನು ಅದರ್ ಕಮ್ಯುನಿಟಿ ನಲವತ್ತು ಕೋಟಿಗಳಿದೆ. ಇವಾಗ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಈ ನಲವತ್ತು ಕೋಟಿಯವರು ನೂರು ಕೋಟಿ ಜನನ ಕಂಟ್ರೋಲ್ ಮಾಡ್ತಾ ಇದ್ದಾರೆ.
ಅದು ಏನಾಗುತ್ತೆ ಅಂತಂದ್ರೆ ನಮ್ಮ ಪರಿಸ್ಥಿತಿ ಪರಿಸ್ಥಿತಿ ಅಂತಂದ್ರೆ ಎಷ್ಟೋ ಏನಾಗುತ್ತೆ, ದಿನನಿತ್ಯ ಇರ್ಬೋದು, ಅದ್ರಲ್ಲಿ ನಾವು ಅಡ್ಜಸ್ಟ್ ಆಗ್ಲೇಬೇಕು.
ಹ್ಮ್
ಹಾಗೇನಾಗುತ್ತೆ ಅಂದ್ರೆ ನಮ್ಮ ಮಾತು ಬರಲ್ಲ. ಇನ್ನೊಬ್ಬ ನಾವು ಡ್ಯಾಮಿನೇಟ್ ಮಾಡ್ತಾರಂದ್ರು ಬೆಳಗ್ಗೆ ನಾನು ಕೆಲಸ ಕೊಡ್ತಾನೋ ಇಲ್ಲೋ, ಹಾಗೇನ್ ಮಾಡ್ತಾರೆ, ಸೈಲೆಂಟ್ ಆಗ್ತಾರೆ. ಆ ಕಾರಣಕ್ಕೆ ನೀವು ಹೇಳ್ದಂಗೆ ಯೂನಿಟಿ ಅನ್ನೋದು ನಮ್ಮದ್ರಲ್ಲಿ ಕಡಿಮೆ,
ಅದೇ ಕಮ್ಮಿ, ತುಂಬಾ ಕಮ್ಮಿ.
ಹಂಡ್ರೆಡ್ ಪರ್ಸೆಂಟ್.
ನಮ್ಮ ಅಲ್ಲ, ಅದಕ್ಕೆ ಹೇಳ್ತಾರೆ ನಮ್ಮೂರಿಗೊಂದು ಏನೋ ಒಂದು ಸಂದೇಶ ನಿಮ್ ಕಡೆಯಿಂದ, ಅದಕ್ಕೆ ಹೇಳ್ತಾ ಇರೋದು.
ನಾನೇನೇ ನಾನು ಅದನ್ನೇ ಹೇಳಿದ್ದು, ಫಸ್ಟ್ ಜಾತಿ ಬಿಟ್ಬಿಡ್ರಿ, ಜಾತಿ ಬಿಟ್ಬಿಡ್ರಿ.
ಹಾ
ಜಾತಿ ಬಿಟ್ಟವರು ಉತ್ತಮ ದೇವರನ್ನೇ ಹೇಳ್ತೀನಿ. ಹೋಟ್ಲಿಗೆ ಹೋಗ್ತೀವಿ ನಾವು, ಒಂದು ದೋಸೆ ಆರ್ಡರ್ ಮಾಡ್ತೀವಿ. ದೋಸೆ ಇಷ್ಟು ಮಾತಾಡೋದು ಬೇಡ ನಾವು. ಅಕ್ಕಿ ಎಲ್ಲಿಂದ ಬಂತು, ಅದಕ್ಕೆ ನೀರ್ ಎಲ್ಲಿಂದ ಬಂತು, ಅದಕ್ಕೆ ಉಣೆ ಹಾಕ್ದವನ್ ಯಾರು, ಅದನ್ನ ಏನ್ ಹೆಂಚಿನ ಮೇಲೆ ಹಾಕ್ದವನ್ ಯಾರು, ಅದಕ್ಕೆ ಚಟ್ನಿ ಚಟ್ನಿಗೆ ಕೊಬ್ಬರಿ ಎತ್ಕೊಂಡ್ ಬಂದಿದ್ದೆ, ಇಲ್ಲಿ ಕೊತ್ತಂಬರಿ ಸೊಪ್ಪು ಎತ್ಕೊಂಡ್ ಬಂದಿದ್ದೆ.
ಹುಡುಗರ
ಅರ್ಥ ಮಾಡಿ ಒಂದೊಂದು ಎತ್ಕೊಂಡ್ಬಿಟ್ರೆ ನಾವ್ ಯಾರು ಮಾತಾಡಕ್ಕೆ ಮಾತಾಡೋದು ಅಲ್ವಾ?
ಅಲ್ಲ ಅಲ್ಲ ಅಲ್ಲೆಲ್ಲೂ ಹುಡುಕಲ್ಲ ದೇವ್ರ ಅಲ್ಲ ಜಾತಿನ, ಅದೇ ದೇವಸ್ಥಾನ ಅಂತ ಬಂದಾಗ ಹುಡುಕ್ತಾರೆ ನಮ್ಮವ್ರು ಮಾತ್ರ ನಮ್ಮಲ್ಲಿ.
ಅಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು ನಿಮ್ಗೆ. ಅಂತದ್ರಲ್ಲಿ ಇಲ್ಲ ಅಂತ ಅಂದ್ರೆ ಇದ್ಯಾಕೆ ಅಲ್ವಾ? ಇವತ್ತು ಭಗವಂತನ ಹತ್ರ ಹೋದಾಗ ಭಗವಂತನಿಗೆ ಎಲ್ರೂ ಒಂದೇ ಅಲ್ಲ. ತಪ್ಪು ತಿಳ್ಕೊಂಡ್ಬಿಟ್ರೆ ಕಳ್ಳ ಕಳ್ತನ ಮಾಡ್ಬಿಟ್ಟು ದೇವ್ರನ್ನ ಕೇಳ್ಕೊಂಡಿದ್ದೆ, ಭಗವಂತ ನನಗೆ ಯತ್ನ ಇಲ್ಲ, ಕಳ್ತನ ಮಾಡಿದ್ದೀನಿ, ನನ್ನ ಕ್ಷಮಿಸು ಸ್ವಾಮಿ, ನಾನು ಪಾರ್ ಮಾಡು ಅಂತ ಕೇಳೋದು ನಿಜನಾ? ದೇವ್ರು ನಾವು ಅದೇ ತಾನೇ ಕೇಳೋದು. ಅಂತ ಪರಿಸ್ಥಿತಿನಲ್ಲಿ ನಾನು ಇದ್ದಾಗ ನಾ ಯಾಕೆ ಹೋಗೋದು, ಇದು ಮಾಡ್ಬೇಕು? ಕೆಲವೊಂದು ಎವಿಡೆಂಟ್ ಆಗಿ ನಾವು ಮಾತಾಡೋದು ತಪ್ಪು ಅಂತ ಗೊತ್ತಿದ್ರು ಕೂಡ ಇನ್ನೊಬ್ರು ಮೆಚ್ಚೋದಕ್ಕೋಸ್ಕರ ಮಾಡ್ತೀವಿ ಅಲ್ವಾ?
Yes sir.